ಓ, ದುರ್ಯೋಧನನಿಗೆ ವಿಶ್ವಾಸ ಇರಲಿಲ್ಲ ಪಾಂಡವರಲ್ಲಿ, ಶಕುನಿಯಲ್ಲಿ ಕರ್ಣನಲ್ಲಿ ಇತ್ತು. ವಿಶ್ವಾಸ ಅಂದ್ರೇನು ಅನ್ನೋ ಅರ್ಥಗಳನ್ನು ನಾವು ಗಮನಿಸಿದಾಗ ಅದಕ್ಕೆ ಭರವಸೆ, ನಂಬಿಕೆ, ನಿರೀಕ್ಷೆ, ಹಾರೈಕೆ. ದುರ್ಯೋಧನನಲ್ಲಿ, ದುರ್ಯೋಧನ ಗುಣಗಳಲ್ಲಿ, ಪಾತ್ರದಲ್ಲಿ ನನಗೆ ವಿಶ್ವಾಸ ಇರಬೇಕಾ ಅಥವಾ ಕೃಷ್ಣನಲ್ಲಿ ಇರಬೇಕಾ? ಓ, ನೀವು ಬಂದ್ರಿ, ಕಾರ್ಯಕ್ರಮ ಚೆನ್ನಾಗಾಯಿತು, ಸೊಗಸಾಗಾಯಿತು. ಕೆಟ್ಟದ್ರಲ್ಲಿ ಇಡಬೇಕಾ ವಿಶ್ವಾಸ, ಒಳ್ಳೆಯದರಲ್ಲಿ ಇಡಬೇಕಾ ಅನ್ನೋದು ನಮ್ಮ ವಿವೇಕಕ್ಕೆ, ವಿವೇಚನೆಗೆ ಬಿಟ್ಟಂಥ ವಿಚಾರ. ಮನುಷ್ಯನಿಗೆ ಉಚ್ಛ್ವಾಸ ನಿಶ್ವಾಸದಷ್ಟೇ ಮುಖ್ಯವಾದದ್ದು ವಿಶ್ವಾಸ. ವಿಶ್ವಾಸವಿರಲಿ ವಿಶ್ವದಲ್ಲಿ. ಈ ವಿಷಯವಾಗಿ ಇವತ್ತು ನಾನು ಕೆಲವು ಆಲೋಚನೆಗಳನ್ನು ತಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅರಿವು ಯೂಟ್ಯೂಬ್ ಚಾನಲ್ ಈಗಾಗಲೇ ನಿಮಗೆ ಪರಿಚಿತವಾಗಿದೆ. ಸ್ನೇಹಿತರೆ, ನಾನು ತಮಗೆ ಒಂದು ವಿಷಯ ಸ್ಪಷ್ಟಪಡಿಸ್ತೀನಿ. ಅನೇಕರು ಈಗಾಗಲೇ ನಮ್ಮ ಚಾನಲ್ನಲ್ಲಿ ಬಹಳ ಉತ್ಸಾಹದಿಂದ ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸ್ತಾ ಇದ್ದೀರಾ, ನಮ್ಮ ವಿಡಿಯೋಗಳನ್ನು ಮೆಚ್ಕೊಳ್ತಾ ಇದ್ದೀರಾ. ಆದರೆ ಒಂದು ಗಮನಿಸಿದ್ದೇನೆಂದರೆ, ನಿಮಗೆ ನಮ್ಮಲ್ಲಿ ವಿಶ್ವಾಸ ಇದೆ ಅಂತ ಖಚಿತವಾಗಿದೆ. ಆದರೆ ಅದು ದಾಖಲೆ ಆಗಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ನೋಡಬೇಕು. ಆಗ ಅದು ನಮ್ಮ ನಿಮ್ಮ ಸಂಬಂಧವನ್ನು, ವಿಶ್ವಾಸಕ್ಕೆ ಒಂದು ಅಧಿಕೃತ ಮುದ್ರೆಯನ್ನು ಒತ್ತಿದ ಹಾಗೆ. ವಿಶ್ವಾಸ ಬದುಕನ್ನು ಕಟ್ಟಿಕೊಡುತ್ತೆ. ಮುಖ್ಯವಾಗಿ ಫೇತ್, ತನ್ನಲ್ಲಿ ಒಂದು ವಿಶ್ವಾಸ ಇರಬೇಕು, ಒಳಿತರಲ್ಲಿ ವಿಶ್ವಾಸ ಇರಬೇಕು, ವಿಶ್ವದಲ್ಲಿ ವಿಶ್ವಾಸ ಇರಬೇಕು. ವಿಶ್ವಾಸ ಬೆಳೆಸ್ಕೊಳ್ಳೋದು ಹೇಗೆ? ಬೆಳೆಸ್ಕೊಳ್ಳೋದು ಕಷ್ಟ, ಆದರೆ ಒಮ್ಮೆ ಗಳಿಸ್ಬಿಟ್ರೆ ಬದುಕಿನಲ್ಲಿ ಅದು ಜೇನಿನಂಥ ಸಿಹಿಯನ್ನು ಕೊಡುತ್ತೆ. ಗಳಿಸದೇ ಇದ್ದರೆ ಜೇನು ಕುಟುಕಿದಷ್ಟೇ ನೋವಾಗುತ್ತೆ. ವಿಶ್ವಾಸ ಅನ್ನೋದು ವ್ಯಕ್ತಿಯ ಆಂತರಿಕ ಮತ್ತು ಬಾಹ್ಯ ಸಂಬಂಧಗಳನ್ನು ಕಟ್ಟಿಕೊಡುತ್ತೆ ಅಥವಾ ಕುಟ್ಟಿ ಕೆಡಹತ್ತೆ. ಇದೆರಡೂ ಕೆಲಸವನ್ನು ವಿಶ್ವಾಸ ಮಾಡುತ್ತೆ. ಆದ್ದರಿಂದ ವಿಶ್ವಾಸದ ಬಗ್ಗೆ ನಾವು ಒಳ್ಳೆ ವಿಶ್ವಾಸ ಇಟ್ಕೊಂಡು ವಿಶ್ವಾಸವನ್ನು ಗಳಿಸಬೇಕು, ಬೆಳೆಸಬೇಕು, ಹಂಚಿಕೊಳ್ಬೇಕು. ವಿಶ್ವಾಸಕ್ಕೆ ಅವಿಶ್ವಾಸ ಆಪೋಸಿಟ್ ವರ್ಡ, ಅದರ ವಿರುದ್ಧ ಪದನ ಅಲ್ಲ. ನಿಜ ಹೇಳಬೇಕು ಅಂದರೆ ಅವಿಶ್ವಾಸ ಅನ್ನೋ ಪದವೇ ಇಲ್ಲ, ಅದಕ್ಕೆ ಅಸ್ತಿತ್ವವೇ ಇಲ್ಲ, ಇರೋದೆಲ್ಲ ವಿಶ್ವಾಸವೇ. ಹೇಗೆ? ಓ, ದುರ್ಯೋಧನನಿಗೆ ವಿಶ್ವಾಸ ಇರಲಿಲ್ಲ ಪಾಂಡವರಲ್ಲಿ, ಶಕುನಿಯಲ್ಲಿ ಕರ್ಣನಲ್ಲಿ ಇತ್ತು. ಅವರಲ್ಲಿ ವಿಶ್ವಾಸ ಇಟ್ಟ, ಆದರೆ ಪಾಂಡವರಲ್ಲಿ ಇಡಲಿಲ್ಲ. ಇದರ ಅರ್ಥ ಏನು? ವಿಶ್ವಾಸ ಇದೆ ಅಥವಾ ಇಲ್ಲ, ಅವಿಶ್ವಾಸ ಅಂತಲ್ಲ.
ಇದು ತರ್ಕಕ್ಕೆ ಹೇಳಿತು. ವಿಶ್ವಾಸ ಅಂದ್ರೇನು ಅನ್ನೋ ಅರ್ಥಗಳನ್ನು ನಾವು ಗಮನಿಸಿದಾಗ ಅದಕ್ಕೆ ಭರವಸೆ, ನಂಬಿಕೆ, ನಿರೀಕ್ಷೆ, ಹಾರೈಕೆ, ಹೀಗೆ ಬೇರೆ ಬೇರೆ ಪದಗಳನ್ನು ಸಂವಾದಿಯಾಗಿ ಕೊಡಲಾಗಿದೆ. ಅದರ ಅರ್ಥವನ್ನು ನಮ್ಮ ಭಾವಕ್ಕೆ ತಕ್ಕ ಹಾಗೆ ವಿಸ್ತರಿಸ್ಕೊಳ್ಬೋದು. ಇನ್ನು ಧಾರ್ಮಿಕ ಗ್ರಂಥಗಳಲ್ಲಿ ವಿಶ್ವಾಸದ ಬಗ್ಗೆ ತುಂಬ ಒತ್ತಿ ಹೇಳ್ತಾರೆ. ಈ ವಿಶ್ವಾಸ ಅನ್ನೋದು ಹೇಗೆ ಕೆಲಸ ಮಾಡುತ್ತೆ, ಯಾಕೆ ಬೇಕು, ವಿಶ್ವಾಸಕ್ಕೆ ಬುನಾದಿ ಏನು, ವಿಶ್ವಾಸ ಇರಬೇಕು ಅಂತ ಒತ್ತಿ ಹೇಳುವಾಗ ಯಾವ ಬಗೆಯ ವಿಶ್ವಾಸ ಇರಬೇಕು, ಯಾರಲ್ಲಿ ಇರಬೇಕು? ದುರ್ಯೋಧನನಲ್ಲಿ, ದುರ್ಯೋಧನ ಗುಣಗಳಲ್ಲಿ, ಪಾತ್ರದಲ್ಲಿ ನನಗೆ ವಿಶ್ವಾಸ ಇರಬೇಕಾ ಅಥವಾ ಕೃಷ್ಣನಲ್ಲಿ ಇರಬೇಕಾ, ರಾಮನಲ್ಲಿ ಇರಬೇಕಾ, ರಾವಣನಲ್ಲಿ ಇರಬೇಕಾ? ಈ ಒಂದು ಗೊಂದಲ ನಮಗೆ ಬೇಡ. ಯಾಕೆ ವಿಶ್ವಾಸದ ಬಗ್ಗೆ ಎಲ್ಲ ಧರ್ಮಗ್ರಂಥಗಳು ಒತ್ತಿ ಹೇಳಿದೆ ಅಂತ ಹೇಳುವಾಗ ಯಾರಲ್ಲಿ ವಿಶ್ವಾಸ ಇಡಬೇಕು ಅನ್ನೋದು, ಸೈತಾನನಲ್ಲಿ ಇಡಬೇಕಾ, ಭಗವಂತನ ಪುತ್ರನಲ್ಲಿ ಇಡಬೇಕಾ, ಕೆಟ್ಟದ್ರಲ್ಲಿ ಇಡಬೇಕಾ ವಿಶ್ವಾಸ, ಒಳ್ಳೆಯದರಲ್ಲಿ ಇಡಬೇಕಾ ಅನ್ನೋದು ನಮ್ಮ ವಿವೇಕಕ್ಕೆ, ವಿವೇಚನೆಗೆ ಬಿಟ್ಟಂಥ ವಿಚಾರ. ಇದು ಬಹಳ ಮುಖ್ಯ. ಆಯ್ಕೆ ಯಾವುದನ್ನು ಮಾಡ್ಕೊಳ್ತೇವೆ, ನಾವು ಯಾವ ಮಾದರಿಯನ್ನು ಮುಂದೆ ಇರಿಸ್ಕೊಳ್ತೀವಿ. ವಿಶ್ವಾಸ, ಹಾಗಾದರೆ ಈ ವಿಶ್ವಾಸ ನಮ್ಮಲ್ಲಿ ಬೆಳೆಯತ್ತಲ್ಲ, ಅದಕ್ಕೆ ಮೂಲ ಏನು ಅಂದಾಗ ಕರ್ಮದ ಬೀಜ. ಅಂತಂದ್ರೇನು? ನಾವು ಮಾಡುವ ಕೆಲಸ, ನಮ್ಮ ನಂಬಿಕೆ, ನಮ್ಮ ಆಲೋಚನೆ, ಇವುಗಳು ಬಿತ್ತವಾಗಿ ಅಂದರೆ ಬೀಜವಾಗಿ ವಿಶ್ವಾಸ ಅದರಿಂದ ಬೆಳೆಯುವಂಥದ್ದು. ಬೈಬಲ್ನಲ್ಲಿ ಒಂದು ಉಕ್ತಿ ಇದೆ, faith is the assurance of things hoped for, the conviction of things not seen. ನೋಡಿ ಎಷ್ಟು ಚೆನ್ನಾಗಿದೆ. Faith is the substances of things hoped for ಅಂತ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ. ಅಂದರೆ ಈ ವಿಶ್ವಾಸ ಅನ್ನೋದು ತರ್ಕದ ಮೇಲೆ ನಿಲ್ಲೋದಲ್ಲ. ಖಂಡಿತ ಅದು ತರ್ಕವನ್ನು ಆಧರಿಸಿ ನಿಲ್ಲುವಂಥದ್ದು ವಿಶ್ವಾಸ ಆಗಿರೋದಿಲ್ಲ, ಅದು ಆಲೋಚನೆ. ವಿಶ್ವಾಸ ಅನ್ನೋದು ನಂಬಿಕೆ, ಅದು ಗಟ್ಟಿಯಾಗಿ ನಿಲ್ಲುವಂತಹ ಒಂದು ನಂಬಿಕೆ. ಗಿಬ್ರಾನ್ ನನ್ನ ನೆಚ್ಚಿನ ಕವಿ, ಚಿಂತಕ, ಪೇಂಟರ್, ಅವನು ಹೇಳ್ತಾನೆ ಒಂದು ಕಡೆಯಲ್ಲಿ, ವಿಶ್ವಾಸ ಅನ್ನುವುದು ಹೃದಯದೊಳಗಿನ ಓಯಸಿಸ್. ನೋಡಿ, ವಿಶ್ವಾಸ ಅನ್ನುವುದು ಹೃದಯದೊಳಗಿನ ಓಯಸಿಸ್. ಅದನ್ನು ನೀನು ಆಲೋಚನೆಯ ಪಯಣದ ಮೂಲಕ ಮುಟ್ಟಲಾರೆ. ಆಲೋಚನೆಯ ಪಯಣದ ಮೂಲಕ ನೀನು ವಿಶ್ವಾಸವೆಂಬ ಹೃದಯದೊಳಗಿನ ಓಯಸಿಸ್ಸನ್ನು ಮುಟ್ಟಲಾರೆ ಅಂತ ಹೇಳ್ತಾ ಇದ್ದಾನೆ.
ಹಾಗಾದರೆ ಈ ವಿಶ್ವಾಸ ಹೇಗೆ, ಇದರ ವ್ಯವಹಾರ ಹೇಗೆ? ಕಗ್ಗದ ಪದ್ಯ ಇದನ್ನು ಸೊಗಸಾಗಿ ತಿಳಿಸ್ಕೊಡುತ್ತೆ. ಅಂದಿಗಂದಿನ ಕೆಲಸ ಸಂದನಿತರಲಿ ತೃಪ್ತಿ, ಕಂದದುಬ್ಬದ ಮನಸ್ಸು ಬಂದುದೇನಿರಲಿ, ಬಂಧುಮತಿ ಲೋಕದಲ್ಲಿ ಮುಂದೃಷ್ಟಿ ಪರಮದಲ್ಲಿ, ಹೊಂದಲಿರುವುದು ಪುಣ್ಯ ಮಂಕುತಿಮ್ಮ. ಎಷ್ಟು ಸೊಗಸಾಗಿದೆ ನೋಡಿ. ಅಂದಿಗಂದಿನ ಕೆಲಸ. ನಾವು ಯಾಕೆ ವಿಶ್ವಾಸವನ್ನು ಕಳ್ಕೊಳ್ತೀವಿ ಅಂದರೆ ಹಿಂದಿನದ್ರ ಜೊತೆ ತಾಳೆ ಹಾಕ್ತೀವಿ, ಇಲ್ಲ ಮುಂದೆ ಏನಾಗ್ಬೋದು ಅಂತ ಯೋಚಿಸ್ತೀವಿ. ಅಂದಿಗಂದಿನ ಕೆಲಸ, ಸಂದನಿತರಲ್ಲಿ ತೃಪ್ತಿ. ಸಂದ ಇನಿತರಲ್ಲಿ, ಅದನ್ನು ಬಿಡಿಸ್ಬೇಕು. ಸಂದನಿತರಲ್ಲಿ, ಸಂದ ಇನಿತರಲ್ಲಿ ಅಂದರೆ ಇನಿತರಲ್ಲಿ ಅಂದರೆ ಸ್ವಲ್ಪದ್ರಲ್ಲಿ, ನಮಗೇನು ಸಿಕ್ತೋ ಅಷ್ಟರಲ್ಲಿ ತೃಪ್ತಿ. ಕಂದದುಬ್ಬದ ಮನಸ್ಸು, ಕುಗ್ಗಬಾರ್ದು ಮನಸ್ಸು, ಉಬ್ಬಬಾರ್ದು. ಲಾಟ್ರಿ ಟಿಕೆಟ್ ತೊಗೊಂಡೆ ನಂಗೆ 10 ಕೋಟಿ ಬರುತ್ತೆ, ಕಂದದುಬ್ಬದ ಮನಸ್ಸು. ಅಥವಾ ಅಯ್ಯೋ ಲಾಟ್ರಿ ತೊಗೊಂಡೆ 100 ರೂಪಾಯಿ ಖರ್ಚು ಮಾಡಿ ಲಾಟ್ರಿ ಬರಲಿ, ಅದು ಲಾಟ್ರಿ ತೊಗೋಬೇಕು ತೊಗೋಬಾರ್ದು ಅಂತಲ್ಲ, ಉದಾಹರಣೆಗೆ ಹೇಳಿದ್ದು. ಕಂದದುಬ್ಬದ ಮನಸ್ಸು, ಸಣ್ಣ ವಿಜಯಗಳಿಗೆ ದೊಡ್ಡ ಉತ್ಸಾಹ, ಸಣ್ಣ ಸೋಲುಗಳಿಗೆ ಅಪಾರವಾದ ಕುಸಿತ, ಇದು ಇರಬಾರ್ದು. ಕಂದದುಬ್ಬದ ಮನಸ್ಸು. ಬಂದುದೇನಿರಲಿ, ಬಂದು ಏನು ಬರುತ್ತೋ ಅದಿರಲಿ. ಬಂಧುಮತಿ ಲೋಕದಲ್ಲಿ, ಈ ಮಾತಿಗೆ ಎಷ್ಟು ವಿಸ್ತಾರವಾಗಿ ಹೇಳಿದ್ರು ಕೂಡ ಸಾಲದು. ಬಂಧುಮತಿ ಲೋಕದಲ್ಲಿ ಅಂದ್ರೇನು? ಲೋಕದ ಜೊತೆಗಿನ ನಮ್ಮ ವ್ಯವಹಾರ ಹೇಗಿರಬೇಕು, ಬಂಧುಗಳ ಜೊತೆ ಹೇಗಿರುತ್ತೋ ಹಾಗೆ ಅಂತ ನಾನು ಅರ್ಥೈಸ್ತೀನಿ. ಅಂದ್ರೇನು, ಈಗ ಒಂದು ಕಾರ್ಯಕ್ರಮ ಆಗುತ್ತೆ ಮನೆಯಲ್ಲಿ, ನಾವು ಸ್ನೇಹಿತರನ್ನ ಬಂಧುಗಳನ್ನೆಲ್ಲ ಆಹ್ವಾನಿಸಿ, ಓ ನೀವು ಬಂದ್ರಿ, ಕಾರ್ಯಕ್ರಮ ಚೆನ್ನಾಗಾಯಿತು, ಸೊಗಸಾಗಾಯಿತು, ತಮ್ಮ ಪ್ರಸ್ತುತಿಯಿಂದ ನಾವು ಪುನೀತರಾದ್ವು, ಇದೆಲ್ಲ ನಾವು ಮಾತನಾಡ್ತೀವಿ. ಆದರೆ ಅಂತರಾತ್ಮನಿಗೆ ಗೊತ್ತು, ಒಳಗಡೆ ಗೊತ್ತು ನನಗೆ ಗುಟ್ಟು, ಇವರು ಬರ್ತಾರೆ, ಕಾರ್ಯಕ್ರಮ ಮುಗಿಸ್ತಾರೆ, ಹೋಗ್ತಾರೆ, ಈ ಸಂಬಂಧ ಇಷ್ಟೇ, ಇದರ ಮಿತಿ ಇಷ್ಟೇ. ಇದು ಬಂಧುಮತಿ ಲೋಕದಲ್ಲಿ. ಲೋಕದ ಜೊತೆ ನಮ್ಮ ಸಂಪರ್ಕ ಹೇಗಿರಬೇಕು ಅಂತಂದರೆ ಮಿನಿಮಲ್ ಟ್ರಾನ್ಸಾಕ್ಷನ್. ಹಾಗಂತೇಳಿ ಲೋಕವನ್ನು ಬಿಡಬಾರ್ದು. ಮುಂದೃಷ್ಟಿ ಪರಮದಲ್ಲಿ ಈ ಲೋಕದ ಬಂಧುಗಳ ಜೊತೆ ಇರ್ಬೋದು ಅಥವಾ ಅವತ್ತಿನ ಅವತ್ತಿನ ವ್ಯವಹಾರದಲ್ಲಿರ್ಬೋದು, ತೊಡಗಿರಬೇಕು. ಆದರೆ ಮುಂದೃಷ್ಟಿ ಪರಮದಲ್ಲಿ ಎತ್ತರದ ಮನಸ್ಸು ಇರಬೇಕು, ಎತ್ತರಕ್ಕೆ ಗುರಿ ಇರಬೇಕು. ಹೊಂದಲಿರುವುದು ಪುಣ್ಯ. ಈ ರೀತಿಯಲ್ಲಿ ನಮ್ಮನ್ನು ನಾವು ಪೊಸಿಷನ್ ಮಾಡ್ಕೋಬೇಕು, ನಮ್ಮನ್ನು ನಾವು ಇಟ್ಕೊಳ್ಬೇಕು, ಮನಸ್ಸನ್ನು, ಹೃದಯವನ್ನು. ಈ ಒಂದು ಸ್ಥಿತಿಯಲ್ಲಿದ್ದಾಗ ವಿಶ್ವಾಸ ಅನ್ನೋದು ಉಳ್ಕೊಳ್ಳುತ್ತೆ. ನನ್ನೊಳಗೂ ವಿಶ್ವಾಸ ಇರುತ್ತೆ, ಜಗತ್ತಿನ ಜೊತೆಯಲ್ಲೂ ವಿಶ್ವಾಸ ಇರುತ್ತೆ. ವಿಶ್ವಾಸ ಅನ್ನೋದು ಅವಲಂಬನೆ ಅಲ್ಲ.
ವಿಶ್ವಾಸ ಅವಲಂಬನೆ ಅಲ್ಲ ಅಂತ ಹೇಳೋದಕ್ಕೆ ಕಗ್ಗದ ಕವಿಗಳು DVG ಅವರು ಬಂಧುಮತಿ ಲೋಕದಲ್ಲಿ ಅಂತ ಹೇಳ್ತಾರೆ. ಅದೊಂದು ಬ್ಯಾಲೆನ್ಸ್ ಇದೆಯಲ್ಲ, ಅದನ್ನು ನೋಡಿ. ಯಾದವರನ್ನ ಕಂಸನ ಕೈಯಿಂದ ಕಾಪಾಡ್ದ, ಜರಾಸಂಧನ ಕೈಯಿಂದ ಕಾಪಾಡ್ದ ಶ್ರೀಕೃಷ್ಣ. ಅವ್ರನ್ನ ವಲಸೆ ಕರ್ಕೊಂಡು ಹೋದ, ಹೊಸದೊಂದು ನಗರವನ್ನೇ ಸೃಷ್ಟಿ ಮಾಡ್ದ. ಆದರೆ ಬಂಧುಮತಿ ಲೋಕದಲ್ಲಿ ಕೃಷ್ಣನಿಗೆ ಕೊನೆಯಲ್ಲಿ ಯಾದವಿ ಕಲಹ ಆಯಿತು. ಏನು ಮಾಡ್ದ ಕೃಷ್ಣ? ಅದೇ ಜೊಂಡು ತಗೊಂಡು, ಒನಕೆ ಆಗತ್ತದು ಜೊಂಡು, ಅದನ್ನು ತಗೊಂಡು ಬಡ್ದ ಎಲ್ಲ ಯಾದವರನ್ನು. ಇದು ಬಂಧುಮತಿ ಲೋಕದಲ್ಲಿ ಅಂದಿಗಂದಿನ ಕೆಲಸ. ಎಷ್ಟು ಸೊಗಸಾಗಿದೆಯಲ್ಲ ಇದು ವಿಶ್ವಾಸ. ಶ್ರೀಕೃಷ್ಣನಿಗೆ ವಿಶ್ವಾಸ ಇರಲಿಲ್ವ ಯಾದವರಲ್ಲಿ? ಇತ್ತು. ಆದರೆ ಯಾವಾಗದು ಮುಂದೃಷ್ಟಿ ಇತ್ತು ಅವನಿಗೆ, ಅದಕ್ಕೆ ಅವೆಲ್ಲ ಮಾಡ್ಕೊಂಡು ಬಂದ ಅವನು. ವಿಶ್ವಾಸ ಸ್ನೇಹಿತರೆ ಸೂಕ್ಷ್ಮವಾದ ಮೌಲ್ಯ. ಬದುಕಿನಲ್ಲಿ ವಿಶ್ವಾಸ ಅನ್ನೋದು ಬಹಳ ಸೂಕ್ಷ್ಮವಾದ ಮೌಲ್ಯ. ಅದನ್ನು ರೂಢಿಸಿಕೊಳ್ಳುವ ಪ್ರಯತ್ನದಲ್ಲಿ ನಮಗೊಂದು ಪಾಠ. ವಿಶ್ವಾಸವನ್ನು ಬೆಳೆಸಿಕೊಳ್ಳುವ ಪ್ರಯತ್ನದಲ್ಲಿ ನಮಗೊಂದು ಪಾಠ ಆಗುತ್ತೆ. ಗೆದ್ದರೆ ಒಂದು ಸ್ಥಾನ, ಒಂದು ಗೌರವ, ಒಂದು ಸ್ಥಿತಿ, ಸೋತರೆ ಅದೊಂದು ಪಾಠ. ಆದರೆ ಒಂದು ಸೂಕ್ಷ್ಮ ಇದೆ, ಆ ಬ್ಯಾಲೆನ್ಸ್ ಇದೆಯಲ್ಲ, ಅಂದರೆ ಆ ಒಂದು ಸಮತೋಲನವನ್ನು ಕಾಪಾಡಿಕೊಂಡಾಗ ನಿಜವಾದ ಸುಖ ಬದುಕಿನಲ್ಲಿ ಪ್ರಾಪ್ತವಾಗುತ್ತೆ. ವಿಶ್ವಾಸ ಇರಲಿ ನಮ್ಮೊಳಗೆ, ನಿಮ್ಮೊಳಗೆ ಮತ್ತು ವಿಶ್ವದೊಳಗೆ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮತ್ತೆ ನಾವು ಭೇಟಿಯಾಗೋಣ. ಬೆಲ್ ಐಕಾನ್ ಒತ್ತಿ ಅರಿವು ಯೂಟ್ಯೂಬ್ ಚಾನಲ್ ಜೊತೆಯಲ್ಲಿ ನಿಮ್ಮ ವಿಶ್ವಾಸವನ್ನು ವೃದ್ಧಿಸಿಕೊಳ್ಳಿ. ನಮಸ್ಕಾರ.